ನಮಸ್ಕಾರ ಮೊನ್ನೆ ನಡೆದಂಥ ಘಟನೆ ಹುಬ್ಬಳ್ಳಿಯಲ್ಲಿ ಕುಮಾರಿ ಮೇಯ ಹಿರೇಮಠವರ ಹತ್ಯೆ ಫಯಾಜ್ ಅನ್ನುವಂಥ ವ್ಯಕ್ತಿ ಕಾಲೇಜ್ ಕ್ಯಾಂಪಸ್ನಲ್ಲೇ ಆಡಗಲ್ಲಿ ಒಂಬತ್ತು ಬಾರಿ ಚಾಕು ಇರೋದು ಕೊಲೆ ಮಾಡಿರುವ ಘಟನೆ ಅತ್ಯಂತ ತೀವ್ರವಾಗಿ ಖಂಡಿಸ್ತೇವೆ ಇವತ್ತ ನಾವು ಹೇಳೋಕ್ಕೂ ಇಷ್ಟಪಡ್ತೀವಿ ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ ಸಮಾಜ ಒತ್ತಾಯಿಸುವುದೇನೆಂದರೆ ಸರ್ಕಾರಕ್ಕೆ ಇಂಥ ಘಟನೆಗಳು ವೀರೇಶವಲಿಂಗಾಯತ ಸಮಾಜದಲ್ಲಿ ಸಾಕಷ್ಟುಗಳು ನಡೀತಾ ಇದ್ದಾವೆ ಇವತ್ತು ಕುಮಾರಿ ನೇಯ ಪಾಟೀಲ್ನ ಹಾಡಾಗಲೇ ಚುಚ್ಚಿ ಕೊಲೆ ಮಾಡುವಂಥದ್ದು ಭಾಳ ನಮ್ಮ ಸಮಾಜ ತೆರೆ ತೆಗೆಸುವಂಥ ಒಂದು ಕೆಲಸ ಆಗಿದೆ ಯಾಕೆ ಈ ಥರ ಆಗ್ತಾಯಿದೆ ಅಂದರೆ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗದ ಕಾರಣ ಈ ಥರ ಆಗ್ತಾಯಿದೆ ಅದಕ್ಕಾಗಿ ಮಾನ್ಯ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ಬೋದು ಅಥವಾ ಗೃಹ ಸಚಿವರಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಆಗಿರ್ಬೋದು ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡಿ ಸಮಾಜದೊಳಗೆ ಇಂಥ ಘಟನೆ ಯಾರೇ ಆಗಿರ್ಬೋದು ಅವರು ನಮ್ಮವರು ಪಕ್ಷದವರು ಅನ್ನೋದು ಮರೆತು ಅವರಿಗೆ ತಕ್ಕ ಶಿಕ್ಷೆ ಆಗುವಂಥ ರೀತಿಯಲ್ಲಿ ರಾಜ್ಯದ ಜನ ಕೂಗ್ಗೆದ್ದು ಈಗಾಗಲೇ ಆತನನ್ನು ಗಲ್ಲಿಗೆ ಇರಿಸ್ಬೇಕು ಮತ್ತು ಎನ್ಕೌಂಟ್ರ್ ಮಾಡ್ಬೇಕಂತ ಹೇಳಿದ್ರಿ ನಿಜಕ್ಕೂ ಹೇಳ್ತಿದ್ದೀನಿ ತಾವು ತಪ್ಪಿಸ್ತಾರಂತ ಅವನಿಗೆ ಗುರು ಆದ ತಕ್ಷಣ ಅವ್ರಿಗೆ ಜೈಲು ಕಸ್ಟಡಿ ಅಂತ ಹೇಳಿದ್ರಿಂದ ಇರಂಗಿಲ್ಲ ಅಂತ ನಡು ಬೀದಿ ನಿಂದಿರ್ಶಿಸಿ ಕೊಳ್ಳಲ್ಲಿ ಚಪ್ಲಿ ಹಾರಾಕಿ ಅಂಥರಿಗೆ ಹೊಡೆದು ಕಲ್ಲು ಕಲ್ಲುಗಳಿಂದ ಹೊಡೆದ್ ಸಾಯಿ ಹೊಡಿಸ್ಬೇಕು ಯಾಕೆ ಹೊಡಿಸ್ಬೇಕಂತಂದ್ರೆ ಇಂಥ ಮಾಡಿದ ಒಬ್ಬ ಆರೋಪಿಯಿಂದ ಇಡೀ ಸಮಾಜಕ್ಕೆ ಕಳಂಕ ಬರುವಂಥದ್ದು ಇಡೀ ರಾಜ್ಯಕ್ಕೆ ಕಳಂಕ ಬರುವಂಥದ್ದು ಇವತ್ತು ಹೆಣ್ಮಕ್ಳಿಗೆ ಸ್ವತಂತ್ರ ಇಲ್ಲಾರಂಥ ಒಂದು ಪರಿಸ್ಥಿತಿ ನಿರ್ಮಾಣ ಇದೆ ಇವತ್ತು ಒಂದಂತಲ್ಲ ಅನೇಕ ಮೊನ್ನೆ ದೇವದುರ್ಗ ತಾಲೂಕಲ್ಲಿ ಕೂಡ ಒಬ್ಬ ವೀರೇಶ್ವರಲಿಂಗಾಯ್ತ ಸಮಾಜ ಸಣ್ಣ ಕುಲಕ್ಷ ಕಾರಣಕ್ಕೆ ಅವನಿಗೆ ಕೂಡ ಮರ್ಡ್ರ್ ಮಾಡುವಂಥ ಒಂದು ಕೆಲಸ ಇತ್ತು ಇವತ್ತು ಕೂಡ ಅದ್ರ ಬಗ್ಗೆ ಯಾರು ದಿನ ಎತ್ತಕ್ಕೆ ರೆಡಿ ಇಲ್ಲ ಆಮೇಲೆ ಮೊನ್ನೆ ಜವರಿಗಿ ತಾಲೂಕು ಜೆರಿಟಿಯಲ್ಲಿ ಬಸವಣ್ಣನ ಮೂರ್ತಿಗಳು ಆಯಿತು ಅದ್ರ ಬಗ್ಗೆ ಕೂಡ ಯಾರು ದಿನ ಎತ್ತಕ್ಕಾಗ್ತಿದಾರೆ ಇದರೊಳಗಡೆ ಇದೆ ಅಂತಂದರೆ ಸರ್ಕಾರ ತಾವು ಒಂದು ಹೆಜ್ಜೆ ಮುಂದೆ ಇಟ್ಟು ಒಂದು ದಿಟ್ಟ ನಿರ್ಧಾರ ತಗೊಂಡು ಫಯಜನ್ ಅಂತ ಆರೋಪ ಪಿ ಎನ್ಕೌಂಟರ್ ಮಾಡಿ ಗಲ್ಲಿಗೆ ಸೇರಿಸಬೇಕು ಇಲ್ಲದೇ ಇದ್ದರೆ ರಾಜ್ಯಾದ್ಯಂತ ಇವತ್ತು ಅಖಂಡ ಕರ್ನಾಟಕ ವೀರೇಶಿಂಗಾಯ್ತು ಕರೆ ಕೊಡ್ತಾ ಇದೀವಿ ತಾವೇನಾದ್ರೂ ಶಿಕ್ಷೆ ಹೋಗ್ತಾ ಇದ್ದರೆ ನಾವು ನಿಜಕ್ಕೂ ಇದನ್ನು ಭಾಳ ತೀವ್ರವಾಗಿ ಖಂಡಿಸ್ಬೇಕಾಗ್ತದೆ ಮತ್ತು ಇದರಲ್ಲಿ ದಯವಿಟ್ಟು ಎಲ್ಲ ರಾಜಕಾರಣಿಗಳಲ್ಲಿ ನಾನೊಂದು ಕಳಕಳೆ ವಿನಂತಿಸಿಕೊಳ್ತಾ ಇದ್ದೀನಿ ನೇಯ ಪಾಟೀಲ್ ಸಾವುವಿನ ಅನ್ಯಾಯ ಅವ್ರ ಕುಟುಂಬಕ್ಕೆ ಶಕ್ತಿ ಆ ದೇವರು ಕೊಡಲಿ ಮತ್ತು ನಾವು ಅದನ್ನೆಲ್ಲ ನಾವು ವಿರೋಧಿಸೋಣ ಆದರೆ ಅದನ್ನು ಬಿಟ್ಟು ಉದ್ದೇಶಪೂರ್ವಕವಾಗಿ ಒಂದು ಸಮಾಜದ ವಿರುದ್ಧ ಆಗಲಿ ಒಂದು ಜಾತಿ ವಿರುದ್ಧ ಆಗಲಿ ನಾವು ಎತ್ತೋದು ಬೇಡ ಆಕೆ ನಿಜವಾಗ್ಲೂ ಅನ್ಯಾಯ ಆಗಿದೆ ಆ ಯಮ್ಮನ ಪರವಾಗಿ ನಾವೆಲ್ಲ ಸಮಾಜದ ಬಾಂಧವರು ಇರಬೇಕು ಇಡೀ ಕರ್ನಾಟಕದ ಜನ ಆಲ್ರೆಡಿ ಎಲ್ಲ ಕನ್ನಡಪರ ಸಂಘಟನೆಗಳು ಎಲ್ಲರೂ ಕೂಡ ಬೆಂಬಲ ಕೊಟ್ಟಿದ್ದಾರೆ ಅವರು ಎಲ್ಲರಿಗೂ ತುಂಬ ಧನ್ಯವಾದಗಳು ಹೇಳ್ತೀನಿ ಅದ್ರ ಜೊತೆಗೆ ಅಂತ ಮಾಡಿದಂಥ ಆರೋಪಿ ಯಾವನೇ ಇರಲಿ ಅವ ಯಾವುದೇ ಸಮುದಾಯದವ ಇರಲಿ ಯಾವುದೇ ಪಾರ್ಟಿ ಇರಲಿ ಯಾವುದೇ ಧರ್ಮದವ ಇರಲಿ ಅಂಥವ್ರಿಗೆ ನಾವು ಯಾರು ಕ್ಷಮಿಸುವಂಥ ಮಾತೇ ಬರೋದಿಲ್ಲ ಅಂಥವ್ರ ಬೀದಿಯಲ್ಲಿಟ್ಟು ಗುಂಡಿಟ್ಟು ಹೊಡೆಯುವಂಥ ಒಂದು ಕೆಲಸ ಮಾಡೋಣ ಮತ್ತು ಮುಂಬರುವಂಥ ದಿನಗಳಲ್ಲಿ ಇಂಥ ಘಟನೆಗಳಾಗದಂತೆ ಸರ್ಕಾರ ಮುಂಜಾಗ್ರತೆ ವಹಿಸಬೇಕು ವಹಿಸಿ ಆ ನೇಯ ಕುಟುಂಬಕ್ಕೆ ಏನಾದರೂ ಒಂದು ಸೂಕ್ತ ಭದ್ರತೆ ಕೊಡಬೇಕು ಅಂಥ ಆರೋಪಿಗಳಿಂದ ಯಾರ್ಯಾರಿದ್ದಾರೆ ಯಾವ ಕಾರಣಕ್ಕಾಯಿತು ಇದು ಲವ್ ಜಿ ಅದು ಅಥವಾ ಅದರಿಂದ ಹಿನ್ನೆಲೆ ಏನಾದರೂ ಅಂತ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ತಪ್ಪಿಸಿದ ಫೈಲ್ಸ್ನನ್ನು ಮಾತ್ರ ಎನ್ಕೌಂಟರ್ ಮಾಡ್ಬೇಕಂತ ನಮ್ಮ ಸಂಘಟನೆ ಒತ್ತಾಯ ಮಾಡ್ತಾ ಇದೆ ಅತಿ ಶೀಘ್ರದಲ್ಲೇ ನಾವು ಹುಬ್ಬಳ್ಳಿ ನೇಯ ಪಾಟೀಲ್ ಮನೆಯವರಿಗೆ ಭೇಟಿ ನೀಡಿ ಅವರು ಸ್ವಾಂತನ ಹೇಳಿ ಅದರ ಬಗ್ಗೆ ವಿಷಯ ತಿಳ್ಕೊಂಡು ನಾವು ಮುಂದಿನ ಕಾನೂನು ಹೋರಾಟದ ಬಗ್ಗೆ ನಾವು ಕೂಡ ಪ್ರಯತ್ನ ಮಾಡ್ತೀವಿ ಎಲ್ಲ ಜಿಲ್ಲೆಗಳಲ್ಲಿ ಈಗಾಗಲೇ ಜಿಲ್ಲಾಧ್ಯಕ್ಷರಿಗೆ ತಾಲೂಕಾಧ್ಯಕ್ಷರಿಗೆ ಮಾಹಿತಿ ಕೊಟ್ಟಿದ್ದೀವಿ ತಾವು ಕೂಡ ಮನವಿ ಪತ್ರ ಸಲ್ಲಿಸ್ ಅಂತೇಳಿ ಮುಂದೆ ಇದು ದೊಡ್ಡ ಉಗ್ರ ಹೋರಾಟ ಮಾಡ್ತೀವಿ ನಮ್ಮ ಸಮಾಜದಲ್ಲಿ ನಿರಂತರವಾಗಿ ಅನ್ಯಾಯ ದಬ್ಬಾಳಿಕೆ ಕೊಲೆಗಳು ನಡಿತನೇ ಇದ್ದಾವೆ ಇದರ ಬಗ್ಗೆ ಯಾರೂ ದನಿ ಇಲ್ಲ ಸರ್ಕಾರ ಕೂಡ ಒಂದು ದಡ್ಡೆ ಹೆಚ್ಚಿ ತೊಗೊಂಡು ದಯವಿಟ್ಟು ಫಯಾಜ್ ಫಯಾಜ್ನಂಥ ವ್ಯಕ್ತಿನ ಎನ್ಕೌಂಟರ್ ಮಾಡಬೇಕು ಗಲ್ಲಿ ಸೇರಿಸ್ಬೇಕು ಹೇಳಿ ಕಳಕಳಿ ವಿನಂತಿಸಿಕೊಳ್ತೀವಿ